ನಮಸ್ತೆ. ಆಗಸ್ಟ್ ತಿಂಗಳಲ್ಲಿ ಹುಟ್ಟಿದವರ ಗುಣಲಕ್ಷಣ ಇದು. ಸ್ವಲ್ಪ ಸಿಂಹ ಅಥವಾ ಕರ್ಕರಾಶಿ ಗುಣ ಇವರಿಗೆ ಬರಬಹುದು. ತಮ್ಮ ಶಕ್ತಿ ಮೀರಿ ಸಾಧನೆ ಮಾಡ್ತಾರೆ, ಗುರಿ ಹೊಂದಿರುತ್ತಾರೆ. ಮುಂದಾಳತ್ವದ ಲಕ್ಷಣಗಳನ್ನು ಹೊಂದಿರುವ ಈ ಜನರು ಇತರರನ್ನು ಪ್ರೇರೇಪಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಅತಿಯಾದ ಸ್ವಾಭಿಮಾನ, ಅಹಂಕಾರ ಹೊಂದಿರುವ ಇವರು ಅದರಿಂದಾಗಿ ಜೀವನದಲ್ಲಿ ಸುಲಭವಾಗಿ ಘಾಸಿಗೊಳ್ಳುತ್ತಾರೆ. ಸ್ವತಂತ್ರ ಇಚ್ಛಾಶಕ್ತಿ, ವಿಚಾರಶಕ್ತಿಯನ್ನು ಹೊಂದಿರುವ ಇವರು ತಮ್ಮ ಗುರಿ ಸಾಧನೆಯನ್ನು ಸ್ವತಂತ್ರವಾಗಿ ನಿರ್ವಹಿಸುವ ಅಪೂರ್ವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ತೀಕ್ಷ್ಣ ಬುದ್ಧಿಮಟ್ಟ, ಅಗಾಧ ಇಚ್ಛಾಶಕ್ತಿ ಹೊಂದಿರುವ ಇವರು ಯಾವುದಾದರೂ ಒಂದು ಯೋಜನೆಯನ್ನು ದೃಢ ಸಂಕಲ್ಪ ಮಾಡಿ ಕಾರ್ಯಪ್ರವೃತ್ತರಾದರೆ ಆ ಕಾರ್ಯವನ್ನು ಎಂತಹ ಅಡೆತಡೆಗಳ ಮಧ್ಯೆಯೂ ಛಲಬಿಡದೆ ಪೂರ್ಣಗೊಳಿಸುತ್ತಾರೆ. ಇಂತಹ ವ್ಯಕ್ತಿಗಳು ಯಾವಾಗಲೂ ಕ್ರಿಯಾಶೀಲರಾಗಿರುವುದು ಒಳ್ಳೆಯದು. ಇವರಿಗೆ ಪ್ರಬಲವಾದ ಮನೋಧೈರ್ಯ, ಆತ್ಮವಿಶ್ವಾಸ ಹೊಂದಿರುವುದರಿಂದ ಎಂತಹ ಆಪತ್ತು ಗಂಡಾಂತರ ಬಂದರೂ ಎದುರಿಸುತ್ತಾರೆ. ಸತ್ಯ ಪ್ರಾಮಾಣಿಕತೆಯೂ ಇದೆ, ಆದರೆ ಬೇರೆಯವರಿಂದ ಬೇಗ ಮೋಸ ಹೋಗ್ತಾರೆ. ಅದರಿಂದ ಕಠೋರ ನಿಷ್ಠುರರು ಆಗ್ತಾರೆ. ಜೀವನದಲ್ಲಿ ಹಣಕಾಸು ಕ್ಷೇತ್ರದಲ್ಲೂ ಯಶಸ್ವಿ ಆಗ್ತಾರೆ. ಖ್ಯಾತ ಯೋಧರು ಆಗ್ಬೋದು, ಸಾರ್ವಜನಿಕ ಕ್ಷೇತ್ರದಲ್ಲಿ ದುಡಿಯಬಹುದು, ಅದರಲ್ಲಿ ಯಶಸ್ವಿ ಆಗ್ತಾರೆ. ತಲೆನೋವು, ಎದೆನೋವು, ಕಣ್ಣು ನೋವು, ಕಿವಿ ನೋವು, ಸನ್ಸ್ಟ್ರೋಕ್ ಇವರಿಗೆ ಆಗಬಹುದು. ಮದುವೆ ಆಗೋದಾದರೆ 20 ಜುಲೈಯಿಂದ 20 ಆಗಸ್ಟ್ ಒಳಗೆ ಹುಟ್ಟಿದವರನ್ನಾಗಿ, 20 ನವೆಂಬರಿಂದ 20 ಡಿಸೆಂಬರು, 20 ಮಾರ್ಚಿಂದ 20 ಏಪ್ರಿಲ್ ಒಳಗೆ ಹುಟ್ಟಿದವರನ್ನು ಆಗಬಹುದು. ಅದು ಯಾವುದೇ ತಿಂಗಳು ಹುಟ್ಟರಲ್ಲಿ 1, 10, 19, 28 ಡೇಟ್ನವರನ್ನು ಆಗಬಹುದು. ನಿಮಗೆ ಲಕ್ಕಿ ದಿನಗಳು ಅಂದರೆ ರವಿವಾರ, ಸೋಮವಾರ, ಗುರುವಾರ. ಕೈಗೆ ಹಾಕುವ ಹರಳು ರೂಬಿ ಮಾಣಿಕ್ಯ ಹಾಕ್ಬೋದು, ಟೋಪಸ್ ಪುಷ್ಪರಾಗ ಹಾಕಬಹುದು. ಕಲರ್ಗಳು ಒಳ್ಳೆಯದು ಅಂದರೆ ಗೋಲ್ಡ್ ಕಲರು, ಆರೆಂಜ್ ಕಲರು, ಹಳದಿ, ಪರ್ಪಲ್ ಕಲರು ತುಂಬ ಲಕ್ಕಿ ಇರ್ತದೆ. ಇದಕ್ಕೆ ಅಧಿಪತಿ ಸೂರ್ಯ ಇರೋದ್ರಿಂದ ಸೂರ್ಯ ಜಪ ಮಾಡಿ, ರಾಮನ ಜಪನ ಮಾಡಿ, ಆದಿತ್ಯ ಹೃದಯ ಸ್ತೋತ್ರ ಜಪನೂ ಮಾಡಬಹುದು. ಮಂತ್ರ ದಿನವೂ 11 ಸಲ ಹೇಳಿಕೊಳ್ಳಿ. ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರ ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮಸ್ತುತೆ. ದಿನವೂ ಹೇಳಿಕೊಂಡರೆ ಒಳ್ಳೆಯದಾಗುತ್ತದೆ.